ನೋಡಿಯಪ್ಪ, ಹಾಲಿನ ರೇಟು ಹೆಚ್ಚಾಗಿಲ್ಲ. I am repeating it. ಹಾಲು ಹೋದ ವರ್ಷ ಇದೇ ಸಂದರ್ಭದಲ್ಲಿ 90 ಲಕ್ಷ ಲೀಟ್ರ್ ಇತ್ತು, 90 ಲಕ್ಷ. ಈಗ 99 ಲಕ್ಷಕ್ಕಿಂತ ಜಾಸ್ತಿ ಆಗ್ಬಿಟ್ಟದೆ, 99 ಲಕ್ಷ. ಈಗ ನಾವು ರೈತರಿಗೆ ಹಾಲು ತಗೋಬೇಕಲ್ಲ, ಅವ್ರನ್ನ ಬೇಡ ಅಂತ ಹೇಳೋಕ್ಕಾಗಲ್ಲ. ಹಾಲು ಉತ್ಪಾದನೆ ಆಗಿದೆ, ಮಾರುಕಟ್ಟೆ ಮಾಡಬೇಕು. ಅದಕ್ಕೋಸ್ಕರ ಬಾಟ್ಲಲ್ಲಿ 500 ಅರ್ಧ ಲೀಟ್ರ್ ಕೊಡ್ತಿದ್ವಲ್ಲ, ಅದಕ್ಕೆ 50 ಮಿಲಿ ಲೀಟ್ರ್ ಜಾಸ್ತಿ ಮಾಡಿದ್ವಿ. ಕ್ವಾಂಟಿಟಿ ಜಾಸ್ತಿ ಆಗಿದೆ. ಆ ಕ್ವಾಂಟಿಟಿಗೆ ಎಷ್ಟು ಮಾಡಿದೀವಲ್ಲ, ಅದಕ್ಕೆ ಎಷ್ಟು ಬೆಲೆ ತಗುಲ್ತದೆ ಅದು ಬೆಲೆ ಮಾಡಿದ್ದೀವಿ. ನಾನು ಹೇಳೋದು ಅರ್ಥ ಆಯ್ತಾ?
ಗೊತ್ತಾಯ್ತು ಸರ್, ಕ್ವಾಂಟಿಟಿ ಬೆಲೆ ಜಾಸ್ತಿ ಮಾಡಿದಿರಿ.
ಆ ಕ್ವಾಂಟಿಟಿ 50 ಮಿಲಿ ಲೀಟ್ರ್ ಹೆಚ್ಚು ಮಾಡಿದ್ದೀವಲ್ಲ, ಅರ್ಧ ಲೀಟ್ರಿಗೆ ಮತ್ತು 1 ಲೀಟ್ರಿಗೆ, ಆ ಅರ್ಧ ಅದಕ್ಕೆ 2 ರೂಪಾಯಿ 10 ಪೈಸೆ ಆಗುತ್ತೆ.
2 ರೂಪಾಯಿ.
2 ರೂಪಾಯಿ 10 ಪೈಸೆನ ಅದನ್ನು 2 ರೂಪಾಯಿ ಮಾಡಿದ್ದೀವಿ. ಇಲ್ಲಿ ಬೆಲೆ ಎಲ್ಲಿ ಹೆಚ್ಚು ಮಾಡಿದ್ದೀವಿ? ಎಲ್ಲಪ್ಪ ಹಾಲಿನ ಬೆಲೆ ಎಲ್ಲಿ ಹೆಚ್ಚು ಮಾಡಿದ್ದೀವಿ? ಕಟ್ಟೆ ಬಿಡಬೇಡ್ರಿ, ಅವ್ರು ಹೇಳ್ತಾರೆ ಅಂತ. ಅವ್ರ ಕಾಲದಲ್ಲಿ 90 ಲಕ್ಷ ಲೀಟ್ರ್ ಇತ್ತು, ನಮ್ಮ ಕಾಲದಲ್ಲಿ 99 ಲಕ್ಷ ಲೀಟ್ರ್ ಆಗಿದೆ, ಅದಕ್ಕಿಂತ ಜಾಸ್ತಿ ಆಗಿದೆ. ಸುಮ್ಮನೆ ಅವ್ರು ಹೇಳ್ತಾರೆ ಅಂತ ನೀವು ಬರೆದು ಬಿಡ್ತೀರ, ನಿಮಗೂ ವಿವೇಚನೆ ಇರಬೇಕಲ್ಲ.
ಕೇಳಿದ್ದಷ್ಟೇ ಸರ್.
ಅವ್ರು ಹೇಳ್ತಾರೆ ಅಂತ ನೀವು ಬರೆದು ಬಿಡೋದ? ಬೆಲೆ ಏರಿಕೆ ಆಗೋಯ್ತು. ಎಲ್ಲಿ ಹಾಲಿನ ಬೆಲೆ ಏರಿಕೆ ಆಯಿತು?
ಅವರು ಪೆಟ್ರೋಲ್ ಡೀಸೆಲು ಆಯ್ತಲ್ಲ ಸರ್, ಅದಕ್ಕೆ ಪೆಟ್ರೋಲ್ ಡೀಸೆಲ್ ಆಯ್ತಲ್ಲ, ಈಗ ಹಾಲಿನ ದರನು ಜಾಸ್ತಿ ಮಾಡಿದ್ರು,
ಒಂದು
ಜಾಸ್ತಿ ಆಗಿದೆ ಅಂತ ಕಳೆದ
ಮತ್ತೆ ಮತ್ತೆ ಜಾಸ್ತಿ ಮಾಡ್ತಾರೆ ಅಂತ.
ಆಗಿಲ್ರಿ, ಹಾಲಿನ ದರ ಹೆಚ್ಚಾಗಿಲ್ಲ, ಅಷ್ಟೇ ರೇಟ್ ಇದೆ. ನಾವು 500 ಮಿಲಿ ಲೀಟ್ರ್ ಕೊಟ್ಟರೆ ಅಷ್ಟೇ ರೇಟು, 1000 ಕೊಟ್ಟರೆ ಅಷ್ಟೇ ರೇಟು. ನಾವು ಹಾಲು ಹೆಚ್ಚಾದ್ರಿಂದ ಮಾರುಕಟ್ಟೆ ಮಾಡೋಕ್ಕೋಸ್ಕರ 500 ಇದ್ದದನ್ನು 550, 1000 ಇದ್ದದನ್ನು 1050 ಮಾಡಿದ್ದೀವಿ. ಅದಕ್ಕೆ 2 ರೂಪಾಯಿ ಆಗುತ್ತೆ 50 ಮಿಲಿ ಲೀಟ್ರಿಗೆ. ಅದನ್ನು ಅದಕ್ಕೆ ಹೆಚ್ಚು ಕೊಡಿ ಅಂತ ಹೇಳಿದ್ದೀವಿ. ನೀವು ಹೋಟ್ಲವರು ಕಾಫಿ ಟೀ ಮಾಡೋರು ಬೆಲೆ ಹೆಚ್ಚಾಗಾಯ್ತದ ಅವ್ರಿಗೆ?
ಈಗ ಜಾಸ್ತಿ ಮಾಡ್ತೀನಿ ಅಂತ
ಈಗ ಮಾಡ್ತೀವಿ ಅಂತ ಹೇಳ್ತಾ
ಮಾಡ್ತೀನಿ
ಹೇಳ್ತಿದ್ದಾರೆ ಸರ್.
ಇದ್ದಾರೆ.
ಅಂತ ಹೇಳಿದ್ರು.
ಹೆಂಗೆ ಜಾಸ್ತಿ ಆಗ್ತದ್ರಿ?
ಅಲ್ಲಲ್ಲ, ಅವ್ರು ಹೋಟ್ಲವ್ರು ಹೇಳ್ತಾ ಇದಾರಂತೆ ಈಗ
ನೋ ನೋ ನೋ, ನೀವು ನೋಡಿದ್ರ ಪತ್ರಿಕೆ ಓದಿದ್ರ?
ಸರ್. ಈಗ ನಿನ್ನೆ ಬೈಟ್ ಕೊಟ್ಟಿದ್ದಾರೆ.
ನೋ,
ಇದಾದ್ಮೇಲೆ ಅವರು ಇದ್ರ ಬಗ್ಗೆ ಸಭೆ ಮಾಡಿ ನಾವು ಹೆಚ್ಚಳ ಮಾಡ್ತೀವಿ ಅಂತ ಹೇಳಿದಾರಂತೆ.
ಹೆಂಗೆ ಹೆಚ್ಚಳ ಮಾಡ್ತಾರೆ?
ಹೇಳಿ.
ಹಾಲಿನ ರೇಟ್ ಜಾಸ್ತಿ ಆದ್ರೆ ತಾನೇ ಹೆಚ್ಚಳ ಮಾಡೋದು.
ಹಾಂ, ಕೊಡ್ತಾವ್ರೆ ಮತ್ತೆ. ಹಾಂ, ಇದೆ ಅಂತೀನಿ.
ಹಾಲಿನ ರೇಟ್ ಹೆಚ್ಚಾದ್ರಲ್ವೇನ್ರಿ? Did you convince or not?
Sir, 50 ml 2 ರೂಪಾಯಿ ಯಾಕೆ ಅಂತ? 50 ml ಬೇಡದಿದ್ದವ್ರು ತಗೊಳ್ಬಾರ್ದ? ಬೇಡ, 500 ml ತಗೊಳ್ಬೋದಾ ಅಂತ
ಅಥವಾ ಎಲ್ಲಿಗೆ ಚೆಲ್ಬಿಡ್ಬೇಕಾದ ಹಾಲು ನಾನು? ಇನ್ನು ಯಾವನ ಯಾವನು
ಸರ್. ನಂಗೆ 50 ml ಬೇಡಲ್ಲ.
ನಾನಲ್ಲ ಸರ್, ಜನ ಕೇಳ್ತಿರೋದಂಗೆ.
ಹಾಲು ಚೆಲ್ಲಕ್ಕಾದ ಎಲ್ಲ ಬಾಯ್ ನಾವು ಕೊಂಡ್ಕೊಳ್ಳಲ್ಲ ಹೋಗಿ ಅನ್ನಕ್ಕಾದ ರೈತರಿಗೆ?
ಕೊಂಡ್ಕೊಂಡ್ಲೇಬೇಕು ಅಂತೀರ ಜನ?
ಆ ಹೌದು, ಕೊಂಡ್ಕೊಳ್ಬೇಕು.
ಜನ ಕೊಂಡ್ಕೊಂಡ್ಲೇಬೇಕಾಗಾದ್ರೆ.
ಕೊಂಡ್ಕೋಬೇಕಾದ್ರೆ ಮಾರಾಟ ಮಾಡಬೇಕಲ್ಲ, ಹಾಂ, ಮಾರಾಟ ಆಗ್ಬೇಕಲ್ವೇನ್ಯಾ? ಅದಕ್ಕೆ ನೋಡಪ್ಪ, ಈ ಮಾರಾಟಗಾರರು ತಕೊಳ್ಳೋರು ಇದ್ದಾರಲ್ಲ, ಕೊಳ್ಳೋರು ಇದ್ದಾರಲ್ಲ, ಅವ್ರಿಗೆ 500 ಮಿಲಿ ಕೊಡ್ತಿದ್ದದನ್ನು ಇನ್ನೂ 550 ಕೊಡ್ತೀವಿ. 2 ರೂಪಾಯಿ ಜಾಸ್ತಿ ಕೊಡ್ರಪ್ಪ ಅಂತ ಹೇಳ್ತೀವಿ ಅಷ್ಟೇ. ಗೊತ್ತಾಯ್ತಾ?